ಜೋಳದ ರೊಟ್ಟಿ ಮಾಡೋದು ಎಷ್ಟು ಈಸಿ ಅಂತ ಅಂದರೆ ತಿಳ್ಕೊಬೇಕಾ? ಈ ವಿಡಿಯೋನ ಫುಲ್ ನೋಡಿ. ಆ್ಯಂಡ್ ಫಸ್ಟ್ ಟೈಮ್ ಯಾರಾದರೂ ಜೋಳದ ರೊಟ್ಟಿ ಮಾಡೋದು ಕಲಿಬೇಕು ಅನ್ನೋರಿದ್ದರೆ ತಪ್ಪದೆ ನೋಡಿ. ತುಂಬಾ ಈಸಿಯಾಗಿ ಇಲ್ಲಿ ನೀವು ನೋಡ್ತಿದ್ದೀರಲ್ವ, ಪೂರಿ ಥರ ಹೇಗೆ ರೊಟ್ಟಿ ಉಬ್ತಾ ಇದೆ, ಇಷ್ಟು ಸಾಫ್ಟಾಗಿ ತುಂಬಾ ಈಸಿಯಾಗಿ ಮಾಡ್ಬೋದು. ಬನ್ನಿ ಶುರು ಮಾಡೋಣ. Welcome back to Saviruchi adugemane vlogs. ಒಂದು ಪಾತ್ರೆಯಲ್ಲಿ ನಾನು ಒಂದು ಲೋಟದಷ್ಟು ನೀರು ಹಾಕಿಟ್ಕೊಂಡಿದ್ದೀನಿ. ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಳ್ಬೇಕಾಗುತ್ತೆ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀರು ಚೆನ್ನಾಗಿ ಕುದಿಯುವಾಗ ನಾವು ಹಿಟ್ಟು ಹಾಕ್ಕೊಳ್ಬೇಕಾಗುತ್ತೆ. ಒಂದೇ ಸಲಿಗೆ ಜಾಸ್ತಿ ಹಿಟ್ಟನ್ನು ಹಾಕ್ಕೊಳ್ಬಾರ್ದು. ಹಾಕ್ತಿದ್ದಂಗೆ ಇಲ್ಲಿ ಈ ಥರ ನಾನು ಮಿಕ್ಸ್ ಮಾಡಿದ್ನಲ್ವ, ಹಾಗೆ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಇರಬೇಕು ಹಾಕುವಾಗ. ಮತ್ತು ಒಂದು ಅರ್ಧ ನಿಮಿಷ ಬಿಟ್ಟು ಗ್ಯಾಸ್ ಸ್ಟವ್ ಆಫ್ ಮಾಡಿ ಈ ಥರ ಪ್ಲೇಟ್ ಮುಚ್ಚಿ ಬಿಟ್ಬಿಡಿ. ಒಂದು ಪಾತ್ರೆಗೆ ನಾನು ಬೇಯಿಸಿಟ್ಕೊಂಡಿರೋ ಅಂದರೆ ಕೂಡಿಸಿಟ್ಕೊಂಡಿರುವ ಹಿಟ್ಟನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಉದುರು ಉದುರಾಗಿ ಇರಬಾರ್ದು ಅದು, ಈ ಥರ ಮೆತ್ತ ಮೆತ್ತಗೆ ಇರಬೇಕು. ಆವಾಗಲೇ ನಾವು ಚೆನ್ನಾಗಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬಹುದು. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪನೇ ಜೋಳದ ಹಿಟ್ಟನ್ನು ಸೇರಿಸ್ಕೊಂಡ್ಬಿಟ್ಟು ನಾವು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಬೇಕಾಗುತ್ತೆ. ಒಂದೇ ಸಲಿಗೆ ಜಾಸ್ತಿ ನೀರು ಹಾಕಬಾರ್ದು, ರೊಟ್ಟಿ ಚೆನ್ನಾಗಿ ಬರೋದಿಲ್ಲ. ಈಗ ನಾನು ತೋರಿಸ್ತಿದ್ದೀನಲ್ವ, ಅದೇ ಥರ ಬೆಂದಿರೋ ಹಿಟ್ಟು ಮತ್ತು ಒಣ ಹಿಟ್ಟು ಹಾಕಿರೋದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ನಾವು ಕೈಯಲ್ಲಿ ಕೂಡಿಸ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಇವಾಗ ಮತ್ತೊಂದು ಸಲ ನೀರು ಹಾಕಿ ಅಂಗೈ ಹಚ್ಚಿ ನಾದಬೇಕು. ಇವಾಗ ನಾವು ಇವಾಗ ತೋರಿಸ್ತಿದ್ದೀನಿ ನೋಡಿ, ಈ ಥರ ಅಂಗೈ ಹಚ್ಚಿ ಪ್ರೆಷರ್ ಕೊಟ್ಟು ನಾದೋದ್ರಿಂದ ರೊಟ್ಟಿ ಸೂಪರಾಗಿ ಬರುತ್ತೆ. ಬೇಕು ಅಂದರೆ ನೀವು ಶೆಲ್ಫ್ ಕಲ್ ಮೇಲೆ ನಾವು ಹಿಟ್ಟು ನಾದ್ಕೊಳ್ತೀವಿ ಅನ್ನೋರು ಹಾಗೂ ಮಾಡ್ಕೊಳ್ಬಹುದು. ನಾನು ಇದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ, ಅಭ್ಯಾಸ ಇದೆ. ಇಷ್ಟು ಮಾಡಿಟ್ಕೊಂಡ್ರೆ ಆಯಿತು. ಈ ಹದದಲ್ಲಿರಬೇಕು ಹಿಟ್ಟು. ಆ್ಯಂಡ್ ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಮಾಡ್ಕೊಳ್ಬಹುದು. ಈ ಥರ ಉಂಡೆ ಥರ ಮಾಡಿ ಹಿಂಗೆ ತಟ್ಟಿಟ್ಕೊಂಡು ಹಿಟ್ಟಲ್ಲಿ ಹಾಕ್ಕೊಂಡು ಅದ್ಕೊಂಬಿಟ್ಟು ಜಾಸ್ತಿ ಹಿಟ್ಟು ಹಾಕಿ ರೊಟ್ಟಿನ ಉದ್ದಬಾರ್ದು, ಅಂದರೆ ಲಟ್ಟಿಸ್ಬಾರ್ದು. ಇಲ್ಲಿ ನಾನು ಕವರ್ ಹಾಕಿ ಇಟ್ಕೊಂಡಿರೋ ಲಟ್ಟಣಿಗೆಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೀವು ನೋಡಿ ಉದ್ದೋ ಪ್ರೊಸೀಜರ್ ಹೇಗಿರುತ್ತೆ ಅಂದರೆ ಲಟ್ಟಿಸೋ ಪ್ರೊಸೀಜರ್ ಇಷ್ಟು. ಈ ಥರ ಉದ್ಕೊಂಡಾದಮೇಲೆ ನಾವೇನು ಮಾಡಬೇಕು ಅಂತಂದರೆ ಇನ್ನೊಂದು ಸ್ಟೆಪ್ಪಲ್ಲಿ ಹೇಳ್ಕೊಡ್ತೀನಿ. ಇದು ತುಂಬ ಇಂಪಾರ್ಟೆಂಟ್ ಟ್ರಿಕ್ಸು. ಈ ಥರ ಅಂಚನ್ನೆಲ್ಲ ನಾವು ಕಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಅದೇ ಥರ ಒಂದು ಈ ಕಡೆ ಕೈಯಿಂದ ಒತ್ಕೊಳ್ತಾ ಆ ಕಡೆ ಕೈಯಲ್ಲಿ ನಾವು ಹಿಂಗೆ ಸರಿಸ್ತಾ ಹೋಗಬೇಕು. ಈ ಥರ ಮಾಡೋದ್ರಿಂದ ಮತ್ತೆ ನೀವು ಉದ್ದುವಾಗ ಹಿಟ್ಟು ರೊಟ್ಟಿ ಅಂಚು ಒಡೆಯೋದಿಲ್ಲ, ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ, ಬಿರುಕು ಬಿರುಕು ಆಗೋದಿಲ್ಲ. ಮತ್ತು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅದು ಜರಿಬೇಕಲ್ವ, ನೀವು ಯಾವ ಕಡೆ ತಿರುಗಿಸಿದ್ರೂ ಹೋಗಬೇಕದು. ಇನ್ನೊಂದು ಟ್ರಿಕ್ಸ್ ಏನಪ್ಪ ಅಂತಂದರೆ, ಒಂದು ಅಂಚಿಂದ ಇನ್ನೊಂದು ಅಂಚುವರೆಗೂ ಪೂರ್ತಿ ನೀವು ಉದ್ದಬೇಕಾಗುತ್ತೆ. ಮಧ್ಯದಲ್ಲಿ ಅಥವಾ ಒಂದೊಂದೇ ಸೈಡ್ ನೀವು ಉದ್ದಿದ್ರೆ ರೊಟ್ಟಿ ಒಂದು ಸೈಡ್ ದಪ್ಪ, ಒಂದು ಸೈಡ್ ತೆಳ್ಳಗಾಗುತ್ತೆ. ಆ್ಯಂಡ್ ಕೆಲವರು ಸೈಡಿಗೆಲ್ಲ ದಪ್ಪಗೆ ಉದ್ದುಬಿಡ್ತಾರೆ, ಮಧ್ಯದಲ್ಲಿ ತೆಳ್ಳಗಾಗ್ಬಿಡುತ್ತೆ, ಆವಾಗ ಚೆನ್ನಾಗಾಗೋದಿಲ್ಲ.
ಜಾಸ್ತಿ ಪ್ರೆಷರ್ ಹಾಕ್ದೇ ನಿಧಾನವಾಗಿ ಲಟ್ಸೋದ್ರಿಂದ ಏನಾಗುತ್ತೆ ಅಂದರೆ ಅದು ಆ ಮಣಿಗೆ ಅಂಟ್ಕೊಳ್ಳೋದಿಲ್ಲ, ಈಸಿಯಾಗಿ ಮೂಮೆಂಟ್ ಆಗ್ತಾ ಇರುತ್ತೆ. ಈಗ ನೋಡ್ತಿರ್ಬೋದು ನಾನು ಕೈಯಲ್ಲಿ ಹೇಗೆ ತಿರುಗಿಸ್ತೀನಿ ಹಾಗೆ. ಬಟ್ ಎಲ್ಲ ಕಡೆಗೂ ನೀವು ಲಟ್ಸ್ಕೊಳ್ಳೋದ್ರಿಂದ ಸಮವಾಗಿ ಮೀಡಿಯಮ್ಮಾಗೆ ಅದು ಬರುತ್ತೆ. ಅಂದರೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಉದ್ಬೋದು, ಸ್ವಲ್ಪ ಮೀಡಿಯಮ್ ಸೈಜ್ ದಪ್ಪ ಬೇಕು ಅಂದರೆ ನೀವು ಹಾಗೂ ಮಾಡ್ಕೊಳ್ಬಹುದು. ಇಷ್ಟೇ ಈಸಿಯಾಗಿ ರೊಟ್ಟಿನ ಮಾಡ್ಬೋದು. ಅಂದರೆ ಹಾಕುವಾಗ ಅದು ಮಣಿ ಮೇಲಿದ್ದಾಗ ಹೇಗಿತ್ತೋ ಅದೇ ಥರ ನಾವು ತಟ್ಟೆಲಿ ಹಾಕ್ಕೊಳ್ಬೇಕಾಗುತ್ತೆ. ಯಾಕೆ ಅಂತ ಮುಂದೆ ಹೇಳ್ತೀನಿ. ಇವಾಗ ಇನ್ನೊಂದು ರೊಟ್ಟಿನ ನಾವು ಬೇಗ ಬೇಗ ಉದ್ಕೊಂಡು ಬಿಡೋಣ. ಈಸಿಯಾಗಿ ನಾವು ಲಟ್ಸ್ಬೋದು. ಲಟ್ಸೋದು ಅಂತಲೂ ಕರೀತಾರೆ, ಉದ್ಕೊಳ್ಳೋದು ಅಂತಲೂ ಕರೀತಾರೆ. ಒಂದೊಂದು ಕಡೆ ಒಂದೊಂದು ವರ್ಡ್ಸ್ ಇರುತ್ತೆ. ಇಷ್ಟೇ ಈಸಿ ನೋಡಿರಿ ರೊಟ್ಟಿ ಉದ್ಕೊಳ್ಳೋದು. ಇವಾಗ ಹಾಕ್ತಿದ್ದೀನಿ ನೋಡಿ. ಮಣಿ ಮೇಲಿದ್ದಿದ್ದು ಕೆಳಭಾಗ ಹಂಚಲ್ಲಿ ಹಾಕಿದಾಗ ಮೇಲ್ಗಡೆ ಬರಬೇಕು. ಅಂದರೆ ಹಿಟ್ಟಿರುತ್ತಲ್ವ ಆ ಭಾಗ ಮೇಲ್ಗಡೆ ಬರಬೇಕು ಹಂಚಲ್ಲಿ ಹಾಕಿದಾಗ. ಆಮೇಲೆ ಹಾಕಿದ ತಕ್ಷಣ ನೀರು ಚಿಮುಕಿಸ್ಬೇಕು. ಒಂದು 30 ಸೆಕೆಂಡ್ ಬಿಟ್ಟು ನಾವೇನು ಮಾಡಬೇಕು, ಉಲ್ಟಾ ತಿರುಗಿಸಿ ಹಾಕಬೇಕು. ಈ ಥರ ಎರಡು ಸೈಡು ಚೆನ್ನಾಗಿ ಬೇಯಿಸಿದರೆ ಸಾಕು. ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ತಾ ಇದೆ. ನಾನು ಜಾಸ್ತಿ ಏನು ಪ್ರೆಸ್ ಮಾಡ್ತಾ ಇಲ್ಲ, ಅದಾಗದೇ ಸಾಫ್ಟಾಗಿ ಉಬ್ಕೊಂಡು ಬರ್ತಾಯಿದೆ. ಎರಡು ಕಡೆ ಪರ್ಫೆಕ್ಟಾಗಿ ಬೇಯುತ್ತೆ ರೊಟ್ಟಿ ಈ ಥರ ಮಾಡೋದ್ರಿಂದ. ಇಷ್ಟೇ ಈಸಿಯಾಗಿ ಕೂಡ ನೀವು ರೊಟ್ಟಿನ ಬೇಯಿಸ್ಕೊಳ್ಬೇಕಾಗುತ್ತೆ. ಹಾಕಿದ ತಕ್ಷಣವೇ ನೀರು ಹಚ್ಚಬೇಕು, ಅದಾಗಿ ಒಂದು 30 ಸೆಕೆಂಡ್ಗೆ ತಿರುವು ಹಾಕಬೇಕು. ಅದು ಇಂಪಾರ್ಟೆಂಟ್ ಸ್ಟೆಪ್ ಇದರಲ್ಲಿ. ಇಷ್ಟು ಈಸಿಯಾಗಿ ಎರಡು ಸೈಡ್ ಮತ್ತೆ ಬೇಯಿಸ್ಕೊಂಡ್ರೆ ಸಾಕು. ಬಟ್ಟೆ ತಗೊಂಡು ಪ್ರೆಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ರೊಟ್ಟಿ. ಇಷ್ಟೇ ಈಸಿಯಾಗಿ ಜೋಳದ ರೊಟ್ಟಿನ ಯಾರು ಬೇಕಿದ್ದರೂ ಮಾಡಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಮತ್ತೆ ಸಿಗೋಣ. Thank you for watching this video.